ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರಾದ್ರೂ ಹೊಸದಾಗಿ ನೋಡ್ತಿದ್ದೀರಾ ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ತಿಳಿಸಿ ಹೇಗೆಲ್ಲ ಬರ್ತಿದೆ ನಮ್ಮ ವಿಡಿಯೋಗಳು ಅಂತ. ಎಲ್ರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. ಫ್ರೆಶ್ ಅಪ್ ಆಗ್ಬಿಟ್ಟು ನಾನು ಫಸ್ಟ್ ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ತಿಂಡಿ ರೆಡಿ ಮಾಡ್ಕೊತಿದ್ದೀನಿ. ಅಂದ್ರೆ ನನ್ನ ಮಗನ ಸ್ಕೂಲ್ ಇದೆ ಅಲ್ವಾ, ಅವನಿಗೂ ಕೂಡ ರೆಡಿ ಮಾಡಬೇಕು. ಇವಾಗ ತಿಂಡಿಗೆ ರೆಡಿ ಮಾಡ್ಕೊತಿದ್ದೀನಿ. ಚಪಾತಿ ಮತ್ತೆ ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಆಲೂಗಡ್ಡೆನ ಬೇಯಿಸ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ, ಚಪಾತಿ ಮಾಡ್ಕೋಬೇಕು. ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ಮಾಡೋದೇ ಒಂದು ದೊಡ್ಡ ಟೆನ್ಷನ್ ಅಂತಾನೆ ಹೇಳ್ಬೋದು. ನೈಟೇ ಯೋಚನೆ ಮಾಡ್ತಿರ್ತೀನಿ ನಾನು ಮಲ್ಕೊಳ್ಳುವಾಗ, ಏನ್ ಮಾಡ್ಬೇಕು ಬೆಳಗ್ಗೆ, ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡ್ಬೇಕು ಅಂದ್ರೆ ಇಲ್ಲಿ ತಿನ್ನೋ ತರನು ಇರ್ಬೇಕು, ಮತ್ತೆ ಅವ್ನಿಗೆ ಸ್ಕೂಲ್ಗೆ ಮಧ್ಯಾಹ್ನ ತಿನ್ಬೇಕಾದ್ರೂ ಚೆನ್ನಾಗ್ ಅನ್ಸ್ಬೇಕು, ಆ ರೀತಿ ಏನಾದ್ರು ಮಾಡ್ ಕಳಿಸ್ಬೇಕು ಅಂತ. ಇವಾಗ ನಾನ್ ಮಾಡ್ಕೋತಿರೋದ್ ಬಂದ್ಬಿಟ್ಟು ಚಪಾತಿ ಮತ್ತೆ ಆಲೂಗಡ್ಡೆ ಪಲ್ಯ. ಬಟ್ ಅವನಿಗೆ ಸ್ಕೂಲಿಗೆ ಕಳ್ಸೋದ್ ಬಂದ್ಬಿಟ್ಟು ಆಲೂ ಪರೋಟ. ಅಂದ್ರೆ ಅದೇ ಪಲ್ಯನ ಸ್ವಲ್ಪ ಸ್ಮ್ಯಾಶ್ ಮಾಡ್ಬಿಟ್ಟು ಚಪಾತಿ ಹಿಟ್ಟು ಒಳಗಡೆ ಹಾಕಿ ಲಟ್ಟಿಸ್ಬಿಟ್ಟು ಪರೋಟ ತರ ಮಾಡ್ಕೊಟ್ಬಿಟ್ರೆ ತಿನ್ಕೋತಾನ ಅವ್ನು ಮೊಸರು ಜೊತೆ. ಮತ್ತೆ ಅವನಿಗೆ ಇಷ್ಟ ಕೂಡ ಆಲೂ ಪರೋಟ ಮತ್ತೆ ಮೊಸರು, ಅದಕ್ಕೆ ಎರಡೂ ಕೂಡ ಆಗ್ಬಿಡುತ್ತೆ ಅಂತ ಇದಕ್ಕೆ ಕಾಂಬಿನೇಷನ್ ಮಾಡ್ತಿದ್ದೀನಿ. ಬೀಟ್ರೂಟ್ ಪಲ್ಯ ಮಾಡಿದಾಗೂ ಅಷ್ಟೇ, ಬೀಟ್ರೂಟ್ ಪಲ್ಯ ಮತ್ತೆ ಚಪಾತಿನ ಮನೇಲೇ ತಿಂದ್ಬಿಡ್ತಾನೆ. ಸ್ಕೂಲ್ಗೆ ಬೀಟ್ರೂಟ್ ಪರೋಟ ಥರ ಮಾಡಿಬಿಟ್ಟು ಕಳಿಸ್ಬಿಡ್ತೀನಿ ನಾನು. ಅಂದರೆ ಅಲ್ಲಿ ತಿನ್ನುವಾಗ ಅವರಿಗೆ ಟೇಸ್ಟ್ ಹತ್ತಬೇಕು, ಅಂದರೆ ಮಧ್ಯಾಹ್ನ ನಾವು ಇರೋದಿಲ್ಲ, ಅವ್ರಿಗೆ ಟೇಸ್ಟ್ ಹತ್ತಬೇಕು ಅಂತ ಅಂದರೆ ತಿನ್ಕೊಂಡು ಬರ್ತಾರೆ. ಅವ್ರಿಗೆ ಟೇಸ್ಟ್ ಹತ್ತಲಿಲ್ಲ ಅಂದರೆ ನಾವು ಕಳಿಸಿರೋ ಬಾಕ್ಸು ಹಾಗೆ ಮನೆಗೆ ತಂದುಬಿಡ್ತಾರೆ. ಅದಕ್ಕೆ ನಾನು ಅವನಿಗೆ ಮಧ್ಯಾಹ್ನ ಇಷ್ಟ ಆಗೋ ರೀತಿನೇ ಕಳಿಸ್ತೀನಿ. ಎಲ್ಲ ತಿಂದು ಬರ್ತಾನೆ ಅವನು. ಬಾಕ್ಸ್ ನಾವು ಕಳಿಸಿರೋ ಬಾಕ್ಸ್ ಫುಲ್ಲು ಖಾಲಿ ಮಾಡ್ಕೊಂಡೇ ಬರ್ತಾನೆ. ಅದಕ್ಕೆ ಇವಾಗ ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡೋಣ. ಅವ್ರು ತಿಂದಾದಮೇಲೆ ಒಂದು ಮಾತ್ರ ಆಲೂ ಪರೋಟ ಮಾಡ್ಕಟ್ಟಿದ್ರೆ ಕರೆಕ್ಟ್ ಆಗಿಬಿಡುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಏನೇನಾಗುತ್ತೆ ಅಂತ ನೋಡೋಣ. ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ಎದ್ದಿದ್ದಾರೆ ಅವರು.
ನೋಡಿ, ನಾವು ನೇಲ್ಸ್ ಬೇಕು ನಮಗೆ ಅಂದರೂ ಬರೋದಿಲ್ಲ, ಅಂದರೆ ಬೇಗ ಬೇಗ ಬರೋದಿಲ್ಲ. ನನ್ನ ಮಗನಿಗೆ ಒಂದು ವಾರ ಆದರೆ ಸಾಕು, ಇಷ್ಟು ಉದ್ದ ಬಂದುಬಿಡುತ್ತೆ. ಅದಕ್ಕೆ ಕಟ್ ಮಾಡ್ತಿದ್ದೀನಿ ಇವಾಗ. ಇವಾಗಷ್ಟೇ ಎದ್ದಿದ್ದಾರೆ ಅವರು. ಅವಳು ಎದ್ಬಿಟ್ಟು ಅಲ್ಲೇ ದಿಂಬದ ಮೇಲೇ ಮಲಗಿದ್ದಾಳೆ ಹಾಗೇನೆ. ಕಲ್ಲಾಡ್ಸ್ಬಾರ್ದು. ತುಂಬಾ ಶಾರ್ಪ್ ಇದೆ ಇದು, ಮೊನ್ನೆ ಹೊಸ ತಗೊಂಡೆ, ಜಾಸ್ತಿನೇ ಶಾರ್ಪ್ ಇದೆ. ನನಗೆ ಮೊನ್ನೆ ಸ್ವಲ್ಪ ಜಾಸ್ತಿ ಉಗುರು ಕಟ್ಟಾಗ್ಬಿಟ್ಟಿತ್ತು, ಪೇನ್ ಆಗುತ್ತೆ ಜಾಸ್ತಿ ಉಗುರು ಇಲ್ಲಿ ಒಳಗಡೆ ಮಾಂಸ ಹತ್ರ ಜಾಸ್ತಿ ಕಟ್ಟಾಗ್ಬಿಟ್ರೆ ತುಂಬಾ ಪೇನ್ ಆಗುತ್ತೆ. ನನ್ನ ಮಗಳು ಅಲ್ಲೇ ಎದ್ಬಿಟ್ಟು ದಿಂಬದಿಂದಾನೇ ನೋಡ್ತಿದ್ದಾಳೆ, ಬೆಕ್ಕಿನ ಮರಿ ಥರನೇ ನೋಡ್ತಿದ್ದಾಳೆ. ಅವಳಿಗೆ ಟೆನ್ಷನ್ ಇವಾಗ, ಅಂದರೆ ಸ್ಕೂಲ್ ಅಂಗನವಾಡಿ ಕರ್ಕೊಂಡು ಹೋಗ್ತೀನಿ ಅಂತ ಬೇರೆ ಹೇಳಿರ್ತೀನಲ್ವ, ಕರ್ಕೊಂಡು ಹೋಗ್ತಾರಾ ಏನು ಮಾಡೋದು ಅನ್ನೋ ಟೆನ್ಷನ್ನು. ಎದ್ದ ತಕ್ಷಣ ಅದೇ ಯೋಚನೆಯಲ್ಲಿ ಇರ್ತಾಳೆ ಅವಳು. ನೋಡ್ಬೋದು ಫ್ರೆಂಡ್ಸ್, ಆಲೂಗಡ್ಡೆ ಅಂತೂ ಬಾಯ್ಲ್ ಆಗಿದೆ. ಇವಾಗ ಚಪಾತಿ ಮಾಡೋದಕ್ಕೆ ಅಂತ ಹಿಟ್ಟನ್ನ ಹಾಕ್ಕೋತೀನಿ. ನೋಡಿ ಎಷ್ಟೊಂದು ಬಿಸಿಲು ಬಂದ್ಬಿಟ್ಟಿದೆ ಇವತ್ತು. ಟೈಮ್ ಬಂದ್ಬಿಟ್ಟು ಇವಾಗ ಎಷ್ಟು, 8 ಗಂಟೆ ಆಗಿದೆ ಅಷ್ಟೇ. 8 ಗಂಟೆಗೇನೆ ಇಷ್ಟೊಂದು ಬಿಸಿಲಿದೆ ನೋಡಿ ಹೆಂಗೆ ಕಾಣಿಸುತ್ತೆ ಅಂತ. ಬೆಳಗ್ಗೆ ಎದ್ದ ತಕ್ಷಣ ಮುದ್ದು ಮಾಡ್ಬೇಕು ಅವನಿಗೆ, ಅಂದರೆ ಸ್ಕೂಲಿಗೆ ಹೋಗ್ತಾನಲ್ವ, ಎತ್ಕೋಬೇಕು, ಸ್ವಲ್ಪ ಮುದ್ದು ಮಾಡಬೇಕು ಅಂದರೆ ಖುಷಿಯಿಂದ ಹೋಗ್ತಾನೆ ಸ್ಕೂಲ್ಗೆ. ಹೋದ್ರೆ ನನ್ನ ಮಗಳು ಹೆಂಗೆ ಅಂದರೆ, ಇವನು ಸ್ಕೂಲ್ ಅಂದ ತಕ್ಷಣ ಖುಷಿಯಿಂದ ಹೋಗ್ತಾನೆ, ಬಟ್ ಅವಳು ಸ್ಕೂಲ್ ಹೆಸರು ತೆಗೆದ ತಕ್ಷಣ ಮುದ್ದು ಮಾಡೋದಿರ್ಲಿ ಇಷ್ಟು ದೂರ ಹೋಗ್ಬಿಟ್ಟು ಕೂತ್ಕೊಂಡ್ಬಿಡ್ತಾಳೆ. ಅಂದರೆ ಮಾತಾಡ್ಸೋದಿಲ್ಲ, ಇವ್ರ ಜೊತೆ ಮಾತ್ಬಿಟ್ಬಿಟ್ರೆ ಕರ್ಕೊಂಡು ಹೋಗೋದಿಲ್ಲ ನನಗೆ ಅನ್ಕೊಂತಾಳೆ ಅವಳು. ಇವಾಗ ನಾನು ಸ್ಕೂಲು ಅಂದ ತಕ್ಷಣ ಮತ್ತೆ ಹೋಗ್ಬಿಟ್ಟು ಅವಳ ಬ್ಲ್ಯಾಂಕೆಟ್ನ ಮುಖದ ಮೇಲೆಲ್ಲ ಹಾಕೊಂಡು ಮಲ್ಕೊಂಡ್ಬಿಟ್ಟಿದ್ದಾಳೆ.
ಸ್ವಲ್ಪ ನೀರು ಬಂದಿದೆ, ನೀರು ತುಂಬ್ಕೋಬೇಕು. ಹಿಟ್ಟು ನಾದ್ಕೊಂಡ್ಬಿಟ್ಟೆ ನೀರು ತುಂಬ್ಕೊಳ್ಳೋಣ ಅಂತ. ವಯರ್ ಹಾಕಿಲ್ಲ ಇನ್ನು, ವಯರ್ ಹಾಕ್ಬಿಟ್ಟೆ ತುಂಬ್ಕೋಬೇಕಲ್ವ. ಅಂದರೆ ಹಿಟ್ಟು ನಾದ್ಬಿಟ್ಟು ಇಟ್ಬಿಟ್ರೆ ಚೆನ್ನಾಗಿ ನೆಂದ್ಬಿಡುತ್ತೆ, ಸಾಫ್ಟ್ ಆಗಿಬಿಡುತ್ತೆ. ಅಂದರೆ ಕೆಳಗಡೆ ಓನರ್ ಅಕ್ಕ ಇದ್ದಾರಲ್ವ, ಅವ್ರು ಫೋನ್ ಮಾಡಿಬಿಟ್ಟು ಹೇಳ್ಬಿಡ್ತಾರೆ ನನಗೆ. ನಾನು 2 ದಿನಕ್ಕೆ ಒಂದು ಸತ ನೀರು ಬಿಡ್ತಾರೆ. ಇಲ್ಲ ಒಂದಿನ ಗ್ಯಾಪ್ ಮಾಡಿಬಿಟ್ಟು ಇವತ್ತು ಬಿಟ್ಟರೆ ನಾಳೆ ಒಂದಿನ ಗ್ಯಾಪ್ ಮಾಡಿಬಿಟ್ಟು ಸಂಡೇ ಬಿಡ್ತಾರೆ. ಆ ರೀತಿ ಆ ದಿನ ನಾವು ವಯರ್ ಹಾಕ್ಬಿಟ್ಟು ನಮ್ಮ ಟ್ಯಾಂಕು ಒಳಗಡೆ ಅಡುಗೆ ಮಾಡೋಕ್ಕೆ ಎಲ್ಲ ತುಂಬ್ಕೊಂಡು ಬಿಡಬೇಕು. ಇಲ್ಲ ಮಧ್ಯ ನೀರು ಬಿಟ್ಟಿರಲ್ಲ, ಖಾಲಿ ಆಗಿಬಿಟ್ಟಿದೆ ಅಂದಾಗ ಕೆಳಗಡೆ ಅವ್ರದ್ದು ದೊಡ್ಡ ಟ್ಯಾಂಕ್ ಇದೆ, ಅಲ್ಲಿಂದನೇ ನೀರನ್ನ ಏರ್ಸ್ಕೊಬೋದು ನಾವು. ಮೋಟ್ರ್ ಹಚ್ಬಿಟ್ಟು ಮೇಲ್ಗಡೆ ನಾವು ಇರೋ ನಮ್ಮ ಸಿಂಟ್ಯಾಕ್ಸ್ಗೆ ನೀರು ಏರ್ಸ್ಕೋಬೋದು. ನಾನು ಅಷ್ಟೇ ಒಳಗಡೆ ಒಂದು ಬಿಂದಿಗೆ ತುಂಬ್ಕೊತೀನಿ ಅಡುಗೆ ಮಾಡೋದಕ್ಕೆ ಅಂತ. ಕುಡಿಯೋದಕ್ಕಂತೂ ಫಿಲ್ಟರ್ ನೀರು ಮನೆ ಮುಂದೆನೇ ಬರುತ್ತೆ, ಗಾಡಿ ತುಂಬ್ಕೊಂಡು ಬಿಟ್ಟಿರ್ತೀವಿ. ಗಾಡಿ ಬರದೇ ಇದ್ದಾಗ ನಮ್ಮ ಮನೆಯವ್ರು ಹೋಗ್ಬಿಟ್ಟು ಬೈಕ್ ಮೇಲೆ ತರ್ತಾರೆ. ನೀರು ಬಿಸಿಯಾಗಿ ಇಟ್ಟಿದ್ದೀನಿ ಅವ್ರಿಗೆ ಸ್ನಾನಕ್ಕೆ ಅಂತ. ಹೀಟ್ರ್ ಇದೆ, ಬಟ್ ಹಾಕೋದಿಲ್ಲ ನಾನು. ಅಂದರೆ ಮಕ್ಳು ಇರ್ತಾರಲ್ವ, ಅವರೆಲ್ಲ ಹೋಗ್ಬಿಟ್ಟು ಮುಟ್ಬಿಟ್ರೆ ಶಾಕ್ ಕರೆಂಟ್ ಇದಾಗ್ಬಿಡುತ್ತೆ. ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಹೇಳೋಕ್ಕಾಗಲ್ಲ ಅವ್ರು ಎಲ್ಲೋಗಿ ಆಡ್ತಾರೆ ಏನು ಮಾಡ್ತಾರೆ ಅಂತ. ನಾವು ಎಷ್ಟೇ ಸೇಫಾಗಿ ನೋಡ್ತಾನೆ ಇದ್ರು ಭಯ ಅನಿಸುತ್ತೆ ಒಂಥರ. ಅದಕ್ಕೆ ಹೆಂಗಿದ್ರು ಡಬಲ್ ಸಿಲಿಂಡರ್ ಮಾಡಿಸ್ಕೊಂಡಿರ್ತೀವಲ್ವ, ಗ್ಯಾಸ್ ಮೇಲೇ ನೀರು ಬಿಸಿ ಮಾಡ್ಕೊತೀನಿ ನಾನು ಎಲ್ರಿಗೂ ಕೂಡ. ಸೇಫ್ ಅಂತ ಅನ್ಸೋದಿಲ್ಲ ನಮಗೆ ಹೀಟ್ರ್ ಹಾಕೋದು. ಯಾರೇ ಮನೆಗೆ ಬೀಗರೆಲ್ಲ ಬಂದಿದ್ರು, ಊರಿಂದ ಯಾರಾದರೂ ಬಂದಿದ್ರು ಅಂದರೆ ಅಷ್ಟೇ ಒಂದು ಬಕೆಟ್ ಅಷ್ಟೇ ಹಾಕಿರ್ತೀವಿ. ಬಟ್ ಆದಷ್ಟು ನಾವು ಗ್ಯಾಸ್ ಮೇಲೇ ನೀರು ಬಿಸಿ ಮಾಡ್ಕೊಳ್ಳೋದು. ರೆಡಿ ಆಯಿತು. ಇವಾಗ ಸ್ವಲ್ಪ ಪಲ್ಯ ಮಾಡಿಕೊಂಡು ಬಿಸಿ ಬಿಸಿ ಚಪಾತಿ ಮಾಡಿಕೊಟ್ರೆ ತಿನ್ಕೊಂಡ್ಬಿಡ್ತಾರೆ ಅವರು. ಫಸ್ಟು ನಾನು ನೀರು ತುಂಬ್ಕೊಂಡ್ಬಿಡ್ತೀನಿ, ಬಿಂದಿಗೆನ ತೊಳೆದ್ಬಿಟ್ಟು. ನೋಡ್ಬೋದು, ಇದೊಂದು ಬಿಂದಿಗೆಯಲ್ಲಿ ನಾನು ಅಡುಗೆ ಮಾಡೋದಕ್ಕೆ ಅಂತ ನೀರು ತುಂಬ್ಕೊಳ್ತೀನಿ. ಅಲ್ಲಿ ಕುಡಿಯೋದಕ್ಕೆ ಅಂತ ಒಂದು ಬಿಂದಿಗೆ ನೀರು ಇಟ್ಟಿರ್ತೀನಿ.
ನೋಡ್ಬೋದು ಎಷ್ಟೊಂದು ಬಿಸಿಲಿದೆ ಅಂತ. ಇವಾಗ ನಮ್ಮ ಮನೆ ಸ್ವಿಚ್ ಬೋರ್ಡ್ಗೆ ಸ್ವಿಚ್ ಕನೆಕ್ಟ್ ಮಾಡಿಬಿಟ್ಟು ಕೆಳಗಡೆ ವೈರ್ನ ಬಿಟ್ಟಿದ್ದೀನಿ ನಾನು. ಕೆಳಗಡೆ ಮೋಟ್ರ್ ಇರೋದ್ರಿಂದ ಅಲ್ಲೇ ಹೋಗ್ಬಿಟ್ಟು ವೈರ್ನ ಹಾಕಿ ಬರ್ಬೇಕು ನಾವು. ಇವಾಗ ನಾನು ಹೋಗ್ಬಿಟ್ಟು ಹಾಕ್ಬಿಡ್ತೀನಿ. ಅಂದರೆ ಅಲ್ಲಿ ಮೋಟ್ರಿಗೆ ಸ್ವಿಚ್ ಹಾಕಿದ ತಕ್ಷಣ ಇಲ್ಲಿ ನಮ್ಮ ಮನೇಲೆ ಬೋರ್ಡ್ಗೆ ಬಟನ್ ಆನ್ ಮಾಡಿಕೊಂಡ್ರೆ ಡೈರೆಕ್ಟಾಗಿ ನಮ್ಮ ಮನೆ ಸಿಂಟ್ಯಾಕ್ಸ್ಗೆ ನೀರು ಹೋಗುತ್ತೆ. ಆವಾಗ ಇಲ್ಲಿ ಒಳಗಡೆ ಒಂದು ಡೈರೆಕ್ಟ್ ನಲ್ಲಿ ಕೊಟ್ಟಿದ್ದಾರೆ ಅವರು, ನೀರು ಬಿಟ್ಟಿರೋ ನೀರು ಬರೋದಕ್ಕೆ ಅಂತ. ಮೇಲ್ಗಡೆ ಸಿಂಟ್ಯಾಕ್ಸ್ಗೆ ಹೋಗೋ ಮುಂಚೆ ಇಲ್ಲಿ ನಲ್ಲಿ ಬರುತ್ತೆ. ಆ ನಲ್ಲಿಯಿಂದ ನಾನು ಪೈಪ್ ಹಚ್ಕೊಂಡ್ಬಿಟ್ಟು ಒಂದು ಬಿಂದಿಗೆನ ಅಡುಗೆ ಮಾಡೋದಕ್ಕೆ ಅಂತ ತುಂಬ್ಕೊಂಡಿರ್ತೀನಿ. ಇವಾಗ ಸ್ವಿಚ್ ಹಾಕ್ಬಿಟ್ಟು ಬರೋಣ. ಈ ಪೈಪ್ ಬಂದ್ಬಿಟ್ಟು ತುಂಬಾ ಸಾಫ್ಟಾಗಿದೆ. ನೀರು ತುಂಬಿದಾದ್ಮೇಲೆ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು. ಈ ಒಂದು ಬಿಂದಿಗೆ ಮಾತ್ರ ಅಡುಗೆಗೆ ತುಂಬ್ಕೊಂಡಿರ್ತೀನಿ. ಅಲ್ಲಿ ಒಂದು ಚಿಕ್ಕ ಬಿಂದಿಗೆ ಇದೆ, ಇದು ಕುಡಿಯೋದಕ್ಕೆ ಅಂತ. ಎರಡು ಬಿಂದಿಗೆನೂ ಇಲ್ಲೇ ಇಟ್ಕೊಂಡಿರ್ತೀನಿ ನಾನು. ಅಂದರೆ ಕ್ಯಾನಲ್ಲೆಲ್ಲ ಜಾಸ್ತಿ ದಿನ ನೀರು ಸ್ಟೋರ್ ಮಾಡಬಾರ್ದು ಅಂತ ಹೇಳ್ತಾರೆ, ಅದಕ್ಕೆ ಈ ಬಿಂದಿಗೆ ಕುಡಿಯೋದಕ್ಕೆ, ಈ ಬಿಂದಿಗೆ ಅಡುಗೆ ಮಾಡೋದಕ್ಕೆ ಅಂತ.
ನೋಡ್ಬೋದು ಫ್ರೆಂಡ್ಸ್, ನೀರೆಲ್ಲ ತುಂಬ್ಕೊಂಡಿದ್ದಾಯಿತು. ಇಲ್ಲಿ ನನ್ನ ಮಕ್ಕಳಿಗೆ ಅಂತ ನೀರು ಕೂಡ ಬಿಸಿಯಾಗಿದೆ. ಬೇಗ ಬೇಗ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಾದ್ಮೇಲೆ ಅವ್ರಿಗೆ ಫ್ರೆಶ್ ಅಪ್ ಮಾಡಿಸ್ಬಿಡೋಣ ಅಂತ. ಇನ್ನೂ ಮೇಲ್ಗಡೆ ಸಿಂಟ್ಯಾಕ್ಸ್ ತುಂಬಿಲ್ಲ. ನಾನು ಒಳಗಡೆ ಅಡುಗೆ ಮಾಡೋದಕ್ಕೆ ಅಂತ ನೀರು ತುಂಬಿಕೊಂಡು ಸ್ವಲ್ಪ ಆಚೆ ಕಡೆದೆಲ್ಲ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟೆ, ಪೈಪ್ನೇ ಹಚ್ಬಿಟ್ಟು. ಮುಂದಗಡೆದು ಮನೆ ಮುಂದೆಗಡೆನೇ ರೋಡ್ ಇರೋದ್ರಿಂದ ತುಂಬಾ ಡಸ್ಟ್ ಬಂದುಬಿಡುತ್ತೆ ಮನೆ ಒಳಗಡೆ ಆಗಲಿ ಮನೆ ಮುಂದೆ ಆಗಲಿ. ನೀರು ಬಂದಾಗೆಲ್ಲ ತೊಳಿತಾ ಇದ್ದರೆ ಕ್ಲೀನಾಗಿರುತ್ತೆ ಅಂತ ಅಷ್ಟೇ. ನೀರು ಹಾಕಿಬಿಟ್ಟು ತೊಳೆದು ಬಂದಿದ್ದೀನಿ, ಸ್ವೈಪ್ ಮಾಡಿಲ್ಲ. ಪಲ್ಯ ಮಾಡಿಬಿಡೋಣ ಅಂತ. ಬೆಳಗ್ಗೆ ತುಂಬಾ ಬ್ಯುಸಿ ರುಟೀನ್ ಅಂತಲೇ ಹೇಳ್ಬೋದು. ಎದ್ದ ತಕ್ಷಣ ಎಲ್ಲನೂ ರೆಡಿ ಮಾಡಿಕೊಂಡು ಅವ್ರಿಗೆ ಸ್ಕೂಲಿಗೆ ರೆಡಿ ಮಾಡಬೇಕು. ಅವನಿಗೆ ಸ್ಕೂಲಿಗೆ ಕಳಿಸಿದಾದ್ಮೇಲೆ ಇವಳಿಗೆ ಬೇರೆ ಕರ್ಕೊಂಡು ಹೋಗಬೇಕು. ಇವಾಗ ಒಂದು ವಾರ ಗ್ಯಾಪ್ ಆಗಿಬಿಟ್ಟು, ಮತ್ತೆ ಹಬ್ಬ ಬಂತು ಅಂತ, ಮತ್ತು ಅವಳಿಗೆ ಸ್ವಲ್ಪ ಕೋಲ್ಡ್ ಆಯಿತು ಅಂತ ಒಂದು ವಾರ ಕಳಿಸ್ಲೇ ಇಲ್ಲ. ಮತ್ತೆ ರೂಢಿ ತಪ್ಪಿಟ್ಟಿದೆ ಅವಳಿಗೆ. ಅಂದರೂ ನಾನು ಇವಾಗ ಒಳಗೆ ಕುಂದಿರ್ತಾ ಇಲ್ಲ, ಅಂದರೆ ಅವಳ ಜೊತೆನೇ ಒಳಗೆ ಕೂತ್ಕೋತಾ ಇಲ್ಲ, ಆಚೆ ಕಡೆ ಕೂತ್ಕೋತಿದ್ದೀನಿ ನಾನು. ಅವಳು ಒಳಗಡೆ ಕೂತಿರ್ತಾಳೆ. ಇವಾಗ ಬೇಗ ಬೇಗ ತಿಂಡಿಗೆ ಎಲ್ಲನೂ ರೆಡಿ ಮಾಡ್ಕೊಂಡಾದ್ಮೇಲೆ ನಾನು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೋಡ್ಬೋದು ಫ್ರೆಂಡ್ಸ್, ಎಲ್ಲ ಕೆಲಸನೂ ಮುಗೀತು. ಇವಾಗ ನನ್ನ ಮಗನಿಗೆ ಸ್ಕೂಲ್ಗೂ ಕಳಿಸ್ದೆ. ಅವನಿಗೆ ಸ್ಕೂಲ್ಗೆಲ್ಲ ಕಳಿಸ್ಬಿಟ್ಟು ನಾನು ಸ್ವಲ್ಪ ತಿಂಡಿ ತಿನ್ಕೊಂಡು ಮಿಕ್ಕಿರೋ ಸ್ವಲ್ಪ ಪಾತ್ರೆ, ಮಿಕ್ಕಿರೋ ಕೆಲಸ ಎಲ್ಲ ಮಾಡಿಕೊಂಡೆ. ಸ್ವಲ್ಪ ಪಾತ್ರೆ ಇತ್ತು, ಅದನ್ನು ಕೂಡ ವಾಶ್ ಮಾಡಿಕೊಂಡೆ. ಅಂದರೆ ಅವಳಿಗೆ ಕರ್ಕೊಂಡು ಹೋಗ್ಬಿಟ್ರೆ 1 ಗಂಟೆ ಇಲ್ಲ 1.5 ಗಂಟೆ ಅಲ್ಲೇ ಆಚೆ ಕಡೆ ಕೂತ್ಕೊಂಡಿರ್ತೀನಿ ನಾನು. ಅಂದರೆ ಅವಳು ಹೆವಿ ಅಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಜಾಸ್ತಿ ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ರೆ ನಾನು ಇಲ್ಲೇ ಇದ್ದೀನಿ ಅಂತ ಹೇಳೋದಕ್ಕೆ ಅಂತ ಅಲ್ಲೇ ಆಚೆ ಕಡೆ ಕೂತ್ಕೊಂಡಿರ್ತೀನಿ. ಅದಕ್ಕೆ ಮನೇಲಿರೋ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗ್ಬಿಟ್ರೆ ಆಮೇಲೆ ಬಂದು ಮಾಡೋದು, ಆಮೇಲೆ ಬಂದರೆ ಬೇಜಾರಂತ ಅನ್ಸೋದಿಲ್ಲ. ಅಲ್ಲಿ ಕೂತ್ಕೊಂಡು ಮತ್ತೆ ಬಂದು ಮಿಕ್ಕಿರೋ ಕೆಲಸ ಎಲ್ಲ ಮಾಡೋದಕ್ಕೆ ತುಂಬಾ ಬೋರ್ ಆಗುತ್ತೆ. ಅದಕ್ಕೆ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಬಿಟ್ಟಿದ್ದೀನಿ. ಇವಾಗ ಹೋಗಬೇಕು. ಆಲ್ರೆಡಿ ಅವಳು ರೆಡಿ ಆಗು ಅಂದಿದ್ದಕ್ಕೆ ಬ್ಯಾಗ್ ಹಾಕ್ಕೊಂಡ್ಬಿಟ್ಟು ಕೆಳಗಡೆ ಹೋಗ್ಬಿಟ್ಟು ನಿಂತ್ಕೊಂಡಿದ್ದಾಳೆ. ಮೊನ್ನೆ ಏನಾಯಿತು ಅಂದರೆ, ಏನೋ ಮಾಡೋಕ್ಕೆ ಹೋಗಿ ಏನೋ ಆಗಿಬಿಡುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ನನ್ನ ವೀಡಿಯೋ ಮಾಡ್ತಿದ್ದೆ, ಕುಕ್ಕಿಂಗ್ ವೀಡಿಯೋ ಮಾಡ್ತಿದ್ದೆ. ಅದು ಟ್ರೈಪಾಡೇ ಮುಟ್ಬಿಟ್ಟು ನಂದು, ಏನು ಮಾಡೋಕ್ಕಾಗಲ್ಲ. ನೋಡಿ, ನಾವು ಮೊಬೈಲ್ ಹಾಕೋ ಹೋಲ್ಡ್ರ್ ಇರುತ್ತಲ್ಲ, ಅದು ಸ್ಟಿಕ್ಕಿಂದಾನೇ ಕಿತ್ಕೊಂಡು ಬಂದುಬಿಟ್ಟಿದೆ. ಆಲ್ರೆಡಿ ಹಿಂದೆ ನಾನು ಊರಿಗೆ ಹೋದಾಗ್ಲೇ ಮುರಿದಿತ್ತು ಸ್ವಲ್ಪ, ಅಂದರೂ ಮೇಂಟೈನ್ ಮಾಡ್ತಿದ್ದೆ ನಾನು. ಟೇಪ್ ಎಲ್ಲ ಹಚ್ಬಿಟ್ಟು ಸ್ವಲ್ಪ ದಿವಸ ಬರುತ್ತೆ ಅಂತ ಮೇಂಟೈನ್ ಮಾಡ್ತಿದ್ದೆ. ಮೊನ್ನೆ ಫುಲ್ಲುನೇ ಮುರಿದೋಯ್ತದು, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಹೊಸ ತಂದಿದ್ದಾರೆ ನಮ್ಮ ಮನೆಯವ್ರು. ನಿನ್ನೆ ಹೋಗ್ಬಿಟ್ಟು ಹೊಸದು ತಗೊಂಡು ಬಂದರು ನೋಡಿ. ಇದು ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಅದಕ್ಕಿಂತಲೂ ಕ್ವಾಲಿಟಿ ಚೆನ್ನಾಗಿದೆ. ಮತ್ತು ಸ್ವಲ್ಪ ಮುಂದೆ ಫ್ಲ್ಯಾಶ್ ಕೊಟ್ಟಿದ್ದಾರೆ, ಮತ್ತು ಉದ್ದ ಇದೆ ಇದು. ಅದು ಸ್ವಲ್ಪ ಶಾರ್ಟ್ ಇತ್ತು, ಇದು ಫುಲ್ಲು ಉದ್ದ ಇದೆ. ಮತ್ತು ಮುಂದೆ ಫ್ಲ್ಯಾಶ್ ಇರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಬಟ್ ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ನಿನ್ನೆ ಸಾಯಂಕಾಲ ಹೋಗ್ಬಿಟ್ಟು ತಂದರು ನಮ್ಮ ಮನೆಯವರು. ಇವಾಗ ಹೋಗ್ತೀನಿ, ಅವಳಿಗೆ ತೋರಿಸ್ತೀನಿ. ಆಲ್ರೆಡಿ ಅಲ್ಲಿ ಕೆಳಗಡೆ ಹೋಗ್ಬಿಟ್ಟು ಕೂತ್ಕೊಂಡಿದ್ದಾಳೆ. ಹೌದು, ನೋಡ್ಬೋದು ಫ್ರೆಂಡ್ಸ್, ನಾನು ರೆಡಿ ಆಗು ಹೋಗೋಣ ಅಂದಿದ್ದಕ್ಕೇ ಬ್ಯಾಗ್ ಹಾಕ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಕೂತ್ಕೊಂಡಿದ್ದಾಳೆ. ಎಲ್ಲಿ ಹೋಗ್ತೀಯಮ್ಮ? ಅಲ್ಲಿ ಕೆಳಗಡೆ ಹೋಗ್ಬಿಟ್ಟು ಕೂತ್ಕೊಂಡಿದ್ದಾಳೆ. ಬಟ್ ಮಖ ಮಾತ್ರ ಸಪ್ಪೆನೇ ಇದೆ, ನಗ್ನಗ್ತಾ ಹೋಗೋದಿಲ್ಲ ಅವಳು. ಸ್ವಲ್ಪ ಸಪ್ಪೆ ಮಖ ಮಾಡ್ಕೊಂಡು ಸ್ವಲ್ಪ ಮನ್ಸಲ್ಲಿ ಫೀಲ್ ಇರುತ್ತೆ, ಹಾಗೆ ಹೋಗ್ತಾಳೆ ಫೀಲ್ ಇಟ್ಕೊಂಡೆ. ಅಂದರೆ ಹೋಗ್ಬೇಕಲ್ಲ ಅನ್ನೋ ನೋವಿರುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ. ನಾನು ಸ್ವಲ್ಪ ಹೋಗ್ಬೇಕಾದ್ರೆ ಮುದ್ದು ಮಾಡಿಬಿಟ್ರೆ ಜಾಸ್ತಿ ಹತ್ಬಿಡ್ತಾಳೆ. ಅದಕ್ಕೆ ನಾನು ಮುದ್ದು ಮಾಡೋದಕ್ಕೆ ಹೋಗಲ್ಲ, ಹಾಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ಬನ್ನಿ ಇವಾಗ ಹೋಗೋಣ. ಇವತ್ತು ಸ್ವಲ್ಪ ಜಾಸ್ತಿನೇ ಬಿಸಿಲು ಬಂದುಬಿಟ್ಟಿದೆ. ಇವಾಗ 10:30 ಆಗಿದೆ ಟೈಮು. ಹೆವಿ ಬಿಸಿಲು ಬಂದುಬಿಟ್ಟಿದೆ. ಅವಳು ಬ್ಯಾಗ್ ತಗೊಂಡು ಹೋಗಿದ್ದಾರೆ, ನಾನು ವಾಟ್ರ್ ಬಾಟ್ಲ್ ತಗೊಂಡು ಹೋಗ್ತೀನಿ. ಅಲ್ಲಿ ಏನೂ ತಿನ್ನೋದಿಲ್ಲ ಅಂತ ಹೇಳ್ತಾಳೆ ಅವಳು. ಅಲ್ಲಿ ಏನರೇ ತಿನ್ನಕ್ಕೆ ಕೊಟ್ಬಿಟ್ರೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಅದಕ್ಕೆ ತಿನ್ನೋದೇನು ಬೇಡ, ಸುಮ್ಮನೆ ಕೂತ್ಕೊಂಡು ಬಂದ್ಬಿಡೋಣ ಅಂತ ಹೇಳಿದ್ದೀನಿ ನಾನು. ನೋಡ್ಬೋದು ಫ್ರೆಂಡ್ಸ್, ಕರ್ಕೊಂಡು ಹೋಗ್ತಿದ್ದೀನಿ. ಮುಖ ನೋಡೋಕ್ಕಾಗ್ತಿಲ್ಲ, ಹಂಗೆ ಮಾಡ್ಕೊಂಡಿದ್ದಾಳೆ. ನಾವು ಡೈಲಿ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರ್ತೀವಲ್ವ ಸ್ಯಾಟರ್ಡೆ ದಿವಸ, ಅದು ಆ ದಾರಿಗೇ ಹೋಗಬೇಕು ಅಂಗನವಾಡಿಗೂ ಕೂಡ. ಅದಕ್ಕೆ ಅಲ್ಲಿಂದಾನೇ ನಡ್ಕೊಂಡು ಹೋಗ್ತಿದ್ದೀವಿ. ನೋಡಿ, ಅಲ್ಲಿ ಮುಂದೆ ಕಡೆ ಕಾಣಿಸ್ತಿರೋದೇ ದೇವಸ್ಥಾನ. ಹೋಗ್ತಾ ಇದ್ದೀವಿ ಇವಾಗ. ಈ ಕಡೆ ಕಾಣಿಸ್ತಿದೆ ಅಲ್ವಾ, ಅದೇ ದೇವಸ್ಥಾನ. ಈ ಕಡೆ ಕಾಣಿಸ್ತಿರೋದು ಪಾರ್ಕು. ಅಂದರೆ ನಾನು ಸಾಯಂಕಾಲ ಟೈಮೆಲ್ಲ ಇವ್ರಿಗೆ ಆಟ ಆಡ್ಸೋದಕ್ಕೆ ಅಂತ ಕರ್ಕೊಂಡು ಬಂದಿರ್ತೀನಲ್ವ, ಆ ಪಾರ್ಕು. ಇಲ್ಲಿಂದಾನೇ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ಗೋಮಾತೆ ಕೂತಿದೆ.
ಫ್ರೆಂಡ್ಸ್, ಇವಾಗಷ್ಟೇ ಕರ್ಕೊಂಡು ಬಂದಿದ್ದೀನಿ. ನಾನು ಆಚೆ ಕಡೆನೇ ಇದ್ದೀನಿ, ಅವಳಿಗೆ ಒಳಗಡೆ ಕೂರಿಸಿದ್ದೀನಿ. ಕೂತ್ಕೊಂಡಿದ್ದಾಳೆ, ಬಟ್ ಮಖ ಚಿಕ್ಕದ ಮಾಡಿದ್ದಾಳೆ ಅಷ್ಟೇ. ಅಲ್ಲಿ ಕಾಣಿಸ್ತಾಳೆ ನೋಡ್ಬೋದು, ಅಲ್ಲೇ ಕೂತ್ಕೊಂಡಿದ್ದಾಳೆ ಕೆಳಗಡೆ. ಬುಕ್ ತೆಗಿತಿದ್ದಾಳೆ. ನಾನು ಹೇಳಿದ್ದೀನಿ ಟೀಚರ್ ಕೊಡು ಹಾಕ್ಕೊಡ್ತಾರೆ ಬರೆಯುವಂತೆ ಅಂದಿದ್ದಕ್ಕೆ ಬುಕ್ ತೆಗ್ದಿದ್ದಾಳೆ. ಬುಕ್ ತೆಗೆದು ಹಾಕಿಸ್ಕೊಂಡು ಬರೀಲಿ. ನಾನು ಇಲ್ಲೇ ಆಚೆ ಕಡೆ ಕೂತ್ಕೊಂಡಿರ್ತೀನಿ. 1 ಗಂಟೆ ಆದಮೇಲೆ ನೋಡೋಣ, ಕರ್ಕೊಂಡು ಹೋಗ್ತೀನಿ.
मोहम्मद भैया आया तो
ನೋಡ್ಬೋದು ಫ್ರೆಂಡ್ಸ್, ಕೂತ್ಕೊಂಡು ಕಲರ್ ಮಾಡ್ತಿದ್ದಾಳೆ ಡ್ರಾಯಿಂಗ್ ಬುಕ್ಕಲ್ಲಿ. ಮಾಡು. ನೋಡ್ಬೋದು, ಇಲ್ಲೇ ಆಚೆ ಕಡೆ ಕೂತ್ಕೊಂಡಿದ್ದೀನಿ ನಾನು. ನನಗೆ ಬಂದುಬಿಟ್ಟು ತೋರಿಸ್ಬಿಟ್ಟು ಹೋಗಿದ್ದಾಳೆ ಕಲರ್ ಮಾಡಿರೋದು. ನಾನು ಇಲ್ಲೇ ಇದ್ದೀನಿ ಅಂದಿದ್ದಕ್ಕೆ ಸೈಲೆಂಟಾಗಿ ಕೂತ್ಕೊಂಡಿದ್ದಾಳೆ. ನಾನು ಕಾಣಿಸ್ದೆ ಹೋದ್ರೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ ಅವಳು. ಇಲ್ಲೇ ಕೂತ್ಕೊಂಡಿದ್ದೀನಿ ಅಂತ ಹೇಳಿದ್ದೀನಿ. ಇವಾಗ ಒಳಗಡೆನೆ ಅವ್ರ ಟೀಚರ್ ಓದಿಸ್ತಿದ್ದಾರೆ, ಸ್ವಲ್ಪ ಬರೆಸ್ತಿದ್ದಾರೆ, ಓದಿಸ್ತಿದ್ದಾರೆ. ನಾವು ಫುಲ್ಲು ಕಾಣ್ಸೋಕೆ ಕೂತ್ಕೊಂಡ್ಬಿಟ್ರೆ ನಮ್ಮ ಕಡೆನೇ ನೋಡ್ತಿರ್ತಾಳೆ ಅವಳು. ಅದಕ್ಕೆ ನಾನು ಈ ಕಡೆ ಸೈಡ್ಗೆ ಬಂದಿದ್ದೀನಿ. ನೋಡಬೇಕು, ಇನ್ನೊಂದು ಗಂಟೆ ಕೂತ್ಕೊಂಡು ಆಮೇಲೆ ಕರ್ಕೊಂಡು ಹೋಗ್ಬಿಡ್ತೀನಿ. ಸ್ವಲ್ಪ ಹೊತ್ತು ಓದಲಿ, ಅಂದರೆ ಅವ್ರ ಫ್ರೆಂಡ್ಸ್ ಮಾಡ್ಕೋಬೇಕು ಅವಳು. ಅಲ್ಲಿ ಬಂದಿರೋರನ್ನ ಸ್ವಲ್ಪ ಮಿಂಗಲ್ ಆಗಿಬಿಟ್ಟು ಆಟ ಆಡಿ ಫ್ರೆಂಡ್ಸ್ ಮಾಡ್ಕೊಂಡ್ಬಿಟ್ರೆ ಅವಳಿಗೂ ಕೂಡ ರೂಢಿ ಆಗಿಬಿಡುತ್ತೆ. ಆಮೇಲೆ ರೂಢಿ ಆದಮೇಲೆ ನಾನೇನು ಇಲ್ಲಿ ಕೂತ್ಕೊಳ್ಳೋದಿಲ್ಲ, ಒಬ್ಬಳನ್ನೇ ಬಿಟ್ಬಿಟ್ಟು ಹೋಗ್ಬಿಟ್ಟಿರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರಾದರೂ ಹೊಸದಾಗಿ ನೋಡ್ತಿದ್ದೀರಾ ಅಂದರೆ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.